ಮಜೂರು ಕರಂದಾಡಿ ವಿಷ್ಣುಮೂರ್ತಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸಮಗ್ರ ಜೀರ್ಣೋದ್ಧಾರ ನಡೆಯಲಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ಷಡಾಧಾರ ಪ್ರತಿಷ್ಠೆ, ನಿಧಿಕುಂಭ ಸ್ಥಾಪನೆ ಮತ್ತು ಗರ್ಭನ್ಯಾಸ ಕಾರ್ಯಕ್ರಮ ನೆರವೇರಿತು. ಕಳತ್ತೂರು ಉದಯ ತಂತ್ರಿಗಳ ಮಾರ್ಗದರ್ಶನದಲ್ಲಿ ಮತ್ತು ನೇತೃತ್ವದಲ್ಲಿ ಪ್ರಧಾನ ಅರ್ಚಕ ಸುಬ್ರಹ್ಮಣ್ಯ ಮಂಜಿತಾಯ ಹಾಗೂ ವೈದಿಕ ವೃಂದದವರ ಪಾಲ್ಗೊಳ್ಳುವಿಕೆಯಿಂದ ಷಡಾಧಾರ ಪ್ರತಿಷ್ಠೆ, ನಿಧಿಕುಂಭ ಸ್ಥಾಪನೆ ಮತ್ತು ಗರ್ಭನ್ಯಾಸ ಕಾರ್ಯಕ್ರಮದ ಧಾರ್ಮಿಕ ವಿಧಿವಿಧಾನಗಳು ನೆರವೇರಿತು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಎಂಆರ್ಜಿ ಗ್ರೂಪ್ಸ್ನ ಅಧ್ಯಕ್ಷ ಕೆ ಪ್ರಕಾಶ್ ಶೆಟ್ಟಿ ಬಂಜಾರ ಮಾತನಾಡಿ, ದೇವರ ಕೆಲಸವನ್ನು ನಮ್ಮೆಲ್ಲರ ಆದ್ಯತೆಯ ಕೆಲಸ ಎಂದು ತಿಳಿದುಕೊಂಡು ಮುನ್ನಡೆದಲ್ಲಿ ದೇಗುಲ ನಿರ್ಮಾಣ ಕಾರ್ಯಕ್ರಮ ಸುರುಸುತುರವಾಗಿ ನಡೆಯಲಿದೆ ಎಂದು ಹೇಳಿದರು.
ಏನು ಎಣಿಸಿದ್ದಾರೆ, ಲೀಲಾಧಾರನ ಸಂಕಲ್ಪ ಹೇಗಿದೆ, ಅವರದ್ದು ಒಂದು ಋಣ ಇದೆ. ಅವರು ಏನು ಬರೆದಿಟ್ಟಿದ್ದಾರೆ ಆ ಎರಡು ಕೆಲಸವನ್ನು ಮಾಡೋದು ನಮ್ಮ ಹೆಗಲ ಮೇಲೆ ನಮಗೆ ಅದು ಭಾರ ಇದೆ. ಆ ಹೊರೆಯನ್ನು ನಾವು ಹೊತ್ಕೊಂಡು ನಾವು ತಿರುಗಾಡಲಿಕ್ಕೆ ನಾವು ಕೂಡ ತಯಾರಿಲ್ಲ. ಆದ್ದರಿಂದ ಮುಂದಿನ ದಿನದಲ್ಲಿ ನಾವು ಇದನ್ನು ಶೀಘ್ರವಾಗಿ ಎರಡನ್ನೂ ಕೂಡ, ನಾನೀಗ ಮೊನ್ನೆ ಶಾಲೆಯ ಬಗ್ಗೆ ಯಾರೋ ನನಗೆ ಫೋನ್ ಮಾಡಿದರು, ನಾನು ಅದನ್ನು ಕುಲಂಶ್ ಕೂಲಂಕುಷವಾಗಿ ಚರ್ಚಿಸಿ ಸಮಾಲೋಚಿಸಿ ಅದಕ್ಕೆ ಏನು ಬೇಕು, ವರ್ಷಕ್ಕೆ ಎಷ್ಟು ಖರ್ಚಾಗುತ್ತೆ ಹೇಳಿ ನನಗೆ, ನನ್ನ ಹತ್ರ ಎಷ್ಟು ಸಾಧ್ಯ ಇದೆ ಅಷ್ಟು ಮಾಡ್ತೇನೆ ಅಂತ ಕೂಡ ನಾನು ಹೇಳಿದ್ದೇನೆ.
ಎಡ್ಡೆನ್ಲೆ ಆ ಎಡ್ಡೆ ಸಾವಿರ ಬಾಲ್ ನಂಗೆ ದಿಕ್ಕೊಂಡು ಹಾಲು ನಮನ ಎಡ್ಡೆ ಅಂದಾಣ ಸಾವಿರ ಬಾಲ್ ನಂಗೆ ಬರ್ಪುಂದ ಪರವಾಗ ಆ ಪ್ರಾಣಶಕ್ತಿ ಆ ಭಗವಂತನ ಬಿಂಬೋಪಾದ ಪೂರ್ಣ ಇತ್ತಂತು ನಮ್ಮ ನೂತನವಾದ ಆ ಪ್ರತಿಷ್ಠಾಪನೆ ಮಲ್ಪನ ಯೋಗನ್ನ ಭಾಗ್ಯನ್ನ ಆ ದೇವರ ಆ ಪೊರ್ಲುಡ ವಾಸ್ತು ಪ್ರಕಾರವಾದ ಪರಿಪೂರ್ಣತೆ ದೇವರ ಮಲ್ಪಾವನ ಮೂಲಕವಾದ ದೇವರ ಕ್ಷೇಮಾರೋಗ್ಯನ ಕರುಡು ಮಾತ್ರ.
ಆದರೆ.